Good morning, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಇವತ್ತೊಂದು ತುಂಬ ವಿಶೇಷವಾದ vlog. ಮೊದಲಿಗೆ ಎಕ್ಸ್ಪ್ಲನೇಷನ್ ಕೊಟ್ಬಿಟ್ಟು ಆಮೇಲೆ ಹೇಳ್ತೀನಿ. ಇದು ನನ್ನ ದೊಡ್ಡಮ್ಮನ ಮನೆ. ಮನೆಯ ಮುಂದೆ ಎತ್ತಿನ ಗಾಡಿ, ಎತ್ತಿನ ಬಂಡಿ, ಎತ್ತು ಎಲ್ಲ ಇದೆ. ಈ ಬಂಡಿಯಲ್ಲಿಟ್ಟಿರೋದು ತೆಂಗು, ಬಾಳೆ, ಅಡಿಕೆ ಗಿಡಗಳು, ಹಾಗೆ ಮಾಡ್ಕೊಂಡಿರೋಂಥ ಅಡುಗೆ. ಇವತ್ತು ದೊಡ್ಡಮ್ಮ ಅವರು ಹೊಲದಲ್ಲಿ ಅಡಿಕೆನ ನೆಡೆಸ್ತಾ ಇದ್ದಾರೆ. ಅಂದರೆ ತೋಟ ಮಾಡಬೇಕು ಅಂತ ಹೇಳಿ ಮೊದಲು ಅಡಿಕೆ ಗಿಡನ ನೆಡೆಸೋಕ್ಕೆ ಅವತ್ತು ಪೂಜೆ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಬಂಡಿಯಲ್ಲಿ, ಎತ್ತಿನ ಬಂಡಿಯಲ್ಲಿ ಅಮ್ಮ, ಅಮ್ಮನ ಅಕ್ಕ ತಂಗಿಯರು ಎಲ್ಲರೂ ಹೋಗ್ತಾ ಇದ್ದಾರೆ. ನೀವು ಸ್ವಲ್ಪ ಗಮನಿಸಿದ್ರೆ ಗೊತ್ತಾಗತ್ತೆ, ಮುಂದೆ ಗೊತ್ತಾಗತ್ತೆ, ಅಮ್ಮ ಮಾತಾಡ್ತಾರೆ ಕೂಡ, ಅವಾಗ ನಿಮ್ಗೆ ಗೊತ್ತಾಗತ್ತೆ ಎಲ್ಲಿದ್ದಾರೆ ಅಮ್ಮ ಅಂತ. ಸೊ ಎತ್ತಿನ ಬಂಡಿಯಲ್ಲಿ ನನಗಂತೂ ತುಂಬ ತುಂಬ ಹಳೆದು. ನಾನು ಚಿಕ್ಕವಳಿದ್ದ, ಒಂದು ಪ್ರೈಮರಿಯಲ್ಲಿದ್ದಾಗ ನಮ್ಮ ತಾತನ ಊರಿಂದ ದೇವಸ್ಥಾನ ಒಂದಿತ್ತು, ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಏನಪ್ಪ, ಅಷ್ಟು ದೂರಕ್ಕೆ ಎತ್ತಿನ ಬಂಡಿಯಲ್ಲಿ ಹೋಗ್ತಾ ಇದ್ವಿ ನಾವು ಪ್ರತಿ ವರ್ಷ. ಹೋಗ್ಬಿಟ್ಟು ಅಲ್ಲೇ ದೇವಸ್ಥಾನದ ಹತ್ರ ಉಳ್ಕೊಂಡು ಬೆಳಗ್ಗೆ ಎದ್ದು ಪೂಜೆ ಮುಗಿಸಿ, ಸ್ನಾನ ಪೂಜೆ ಎಲ್ಲ ಮುಗಿಸಿ ಅಲ್ಲಿ ಅಡುಗೆ ಅಲ್ಲೇ ಮಾಡಿ ಊಟ ಮಾಡಿ ಮತ್ತೆ ಎತ್ತಿನ ಬಂಡಿಯಲ್ಲಿ ಊರಿಗೆ ವಾಪಸ್ ಬರೋದು. ಇದು ಪ್ರತಿ ವರ್ಷ ಸಮ್ಮರ್ ಹಾಲಿಡೇಸಿಗೆ ನಾವು ವೇಟ್ ಮಾಡ್ತಾ ಇದ್ದಿದ್ದು ಮೇನ್ ಒಂದು ನಮಗೆ ಅಟ್ರ್ಯಾಕ್ಷನ್ನು ಅಥವಾ ಮೇನ್ ನಮಗೊಂದು ಏನು ಹೇಳ್ತಾ ಇದ್ದು ಅದೇ ಒಂದು ಇದಾಗಿರ್ತಿತ್ತು. ಸಮ್ಮರ್ ಅಂದರೆ ನಾವು ಪೂಜೆಗೆ ಹೋಗ್ತೀವಿ, ಬೆಳಗಿನ ಪೂಜೆ ಅಂತ ಕರಿತಾ ಇದ್ರು ತಾತನ ಮನೇಲಿ, ಅಮ್ಮನ ಅಪ್ಪನ ಮನೆಯಲ್ಲಿ. ಬೆಳಗಿನ ಪೂಜೆಗೆ ಎತ್ತಿನ ಬಂಡಿಯಲ್ಲೇ ಹೋಗ್ತಾ ಇದ್ದಿದ್ದು ಎಲ್ಲರೂ. ಎರಡು ಎರಡು ಎತ್ತಿನ ಬಂಡಿ ಹಾಕ್ಕೊಂಡು ಅಲ್ಲಿಂದ ಹೋಗಿ ಪೂಜೆ ಮಾಡಿ ಮತ್ತೆ ವಾಪಸ್ ಬರ್ತಾಯಿದ್ವಿ. ಸೊ ನನ್ನ ಚೈಲ್ಡ್ಹುಡಲ್ಲೂ ಕೂಡ ನಾನು ಎತ್ತಿನ ಬಂಡಿಯಲ್ಲೆಲ್ಲ ಓಡಾಡೋದು ತುಂಬ ಖುಷಿ ಇದೆ, ತುಂಬ ಎಂಜಾಯ್ ಮಾಡಿದ್ದೀವಿ. ಅಪ್ಪ ಬಂದರೆ ಅಮ್ಮ ಮಕ್ಕಳನ್ನೆಲ್ಲ ಇಳಿಸ್ಬಿಡೋರು, ದೊಡ್ಡವ್ರು ಮಾತ್ರ ವಯಸ್ಸಾಗಿರೋರು ಅವರು ಕೂತ್ಕೊಳ್ಳೋರು. ನಾವು ಮಕ್ಕಳೆಲ್ಲ ಹಿಂದೆ ನಡ್ಕೊಂಡು ಹೋಗಬೇಕಿತ್ತು ಅಪ್ಪ ಹತ್ತಿ ಇಳಿಯೋ ತನಕ. ಆ ಜಾಗಕ್ಕೆ ಇವಾಗ ಕಾರಲ್ಲಿ ಹೋಗುವಾಗ ನಾನು ನಮ್ಮ ಮನೆಯವರಿಗೆಲ್ಲ ತೋರಿಸ್ತಾ ಇರ್ತೀನಿ, ಇಲ್ಲೆಲ್ಲ ನಾವು ಓಡಾಡಿದ್ದೀವಿ, ನಡ್ಕೊಂಡು ಹೋಗಿದ್ದೀವಿ, ಪೂಜೆಗೆಲ್ಲ ಬಂದಿದ್ದೀವಿ ಅಂತ ಹೇಳಿ ತೋರಿಸ್ತಾ ಇರ್ತೀನಿ. ಒಂದು ರೀತಿ ಆ ಮಜಾ ಅದು ಎತ್ತಿನ ಬಂಡಿಯಲ್ಲಿ ಓಡಾಡೋದು.
ನಮಸ್ಕಾರ, ಬರ್ರಿ ಇಲ್ಲಿ ಎಲ್ಲರೂ. ಈಗ ಅಡಿಕೆ ಸಸಿನ ಪೂಜೆ ಮಾಡಿ ಇವತ್ತು ಓ ನಮ್ಕ ತೋಟ ಅಡಿಕೆ ತೋಟ ಮಾಡುವಾಗ ಪೂಜೆ ಮಾಡಿಸಿ ಅಡಿಕೆ ಸಸಿ ಇಡ್ತವ.
ಪೂಜೆ ಮಾಡಿ
ಇದನ್ನ ಯಾರಾದ್ರೂ ತೋಟ ಮಾಡೋರಿದ್ರೆ ನಿಮ್ಗೂ ಅರ್ಥ ಆಗುತ್ತೆ. ಪೂರ್ತಿ ಎಲ್ಲ ನೋಡ್ಕೊಳ್ರಿ. ಅಡಿಕೆ ತೋಟ ಮಾಡೋರು ನನಗೂ ಅಷ್ಟು ಗೊತ್ತಿಲ್ಲ.
ಇಳಿಲ್ಲ
ಇವತ್ತು ನಮ್ಮ ಅಕ್ಕರ ಹೊಲಕ್ಕೆ ಬಂದೀನಿ, ನಾನೇನು ಅಡಿಕೆ ತೋಟ ಮಾಡಿಲ್ಲ. ಕಳೆ ಕಿತ್ತಾಳು, ಸಗಣಿ ಹೊಡೆದವಳು ನಾನು.
ಇಳಿಲೇನೆ ಪಾಪ್ಯ.
ಸಗಣಿ ಸಗಣಿ ಕೂಡಿಸಿ ಗೋತ ಮಕ್ಕದ ಮೇಲೆ ಇಳಿಯಂಗ್ ಗೋತ ಹೊತ್ಕೊಂಡ್ ಹೋದವ್ರು.
ತಡಿಯಮ್ಮ, ಮತ್ ಏರಿ ಅವ್ನ್ ಇದು ಮಾಡ್ತಾನೆ, ಮತ್ ಮ್ಯಾಕ್ ಹೋಗುತ್ತೆ ಅವ್ನ್ ಕೆಳಕ್ ಇಳ್ಸಿರಿ ಗಾಡಿ.
ಹಾ ಬೇಡ, ಇನ್ನು ಕೊಳ್ಳಾರ್ದಲ್ಲ ಇಳಿ, ಆಮೇಲೆ ಎತ್ತರ ಹಾಕು ತಿಳಿಯ ಕಡದು
ಇಳಿ ಇಳಿ, ಬೇಡ ಇಲ್ಲಂದ್ರೆ
ಬಾ
ನಾವು ಆಮೇಲೆ ಹಂಗೆ ದುಮ್ತೀವಿ.
ನೀನ್ ಮತ್ತೆ ಎತ್ತರ ಹಾಕೋದು ನಾನಲ್ಲ, ನೀನು ನೀವು ದುಮಕ್ ಬಿಡು. ಆ ನೀರಿಂದ ಕೊಡು, ನೀನ್ ದುಮ್ಕಬಿ ಎತ್ ಕೊಳ್ಳರಿ ತದ್ದು ಕಡ ಕಡದು ಕೊಳ್ಳರ್ದ್ರ ಮತ್ತೆ ಮಕ್ಕಳು ಯಾಕೆ ಹೋಗ್ತದೆ.
ಮುಂದಗಡೆ ಹೇಳಿ ಸರ್ಕ.
ಅದೇ ಅಲ್ಲಡ ಸೆಟ್ ಹೆಂಗ್ ಮಾಡ್ತದೆ? ಸರ್ಸ್ಕೇಳ ಹುಡ್ಗ, ಸರ್ಸ್ಕೇಳ ಮಗ್ಳಿಗೆ. ಬ್ಯಾಡ ಬ್ಯಾಡ ತಡಿ. ಏ ತಗೊಂಡ್ ಎಲ್ಲಿ ಪೂಜೆ ಮಾಡಕ್ಕೆ ಅಂತ ಅಲ್ಲಿ ತಗೊಂಡೋಗೋನು. ಸಣ್ಣ ಸಣ್ಣ ತಗೊಳ್ಳಿ.
ಉದ್ದಾರ ಕನ್ಕಂಡಗಮ್ಮ ಅಂತ ಹನುಮಪ್ಪದಂಗೆ ಊರಾಗಿರೋ ಅಂತ ಹನುಮಪ್ಪದಂಗೆ ಕಣಮ್ಮ. ಬಾರ ಬಾ. ನಮಸ್ಕಾರ. ಇದು ನೋಡ್ರಿ ನಮ್ಮ ಅಕ್ಕರ್ದಿದ್ದು ಜಮೀನು, ಅಂದರೆ ನನ್ನ ಸ್ವಂತ ಅಕ್ಕಂದೆ. ಅಕ್ಕರ ಜಮೀನಾಗ ಹನುಮಪ್ಪನ ದೇವಸ್ಥಾನ ಐತಿ. ಜಮೀನೊಳಗೆ ಹನುಮಪ್ಪನ ದೇವಸ್ಥಾನ, ಬಿಲ್ಪತ್ರೆ ಮರ ಐತಿ. ಎಷ್ಟು ಶುಭ ಇದು. ನಮ್ಮ ಅಕ್ಕಗೆ ದೇವ್ರು ಒಳ್ಳೇದು ಮಾಡಲಿ. ಎಷ್ಟು ಚೆನ್ನಾಗೈತೆ ನೋಡ್ರಿ ಇದು. ಭಗವಂತ ಸ್ವಾಮಿ ಆಂಜನೇಯ, ಎಂತ ಚೆನ್ನಾಗಿ ಪೂಜೆ ಮಾಡ್ಕೊಂಬನ ತಾವು ಒಳ್ಳೆ.
ಅಮ್ಮನ ಒಂದು ಖುಷಿನ ನೀವು ನೋಡ್ತಾ ಇದ್ದೀರಾ. ಏನಂದರೆ ಅವರು ಏಳು ಜನ ಅಕ್ಕ ತಂಗಿರು, ಅದರಲ್ಲಿ ಒಬ್ಬರು ದೊಡ್ಡಮ್ಮ ದೊಡ್ಡಮ್ಮ ಡೆಲಿವರಿ ಆದಂತ ತೀರ್ಕೊಂಡಿದ್ರು, ಇನ್ನೊಬ್ಬರು ದೊಡ್ಡಮ್ಮ ಇತ್ತೀಚೆಗೆ ತೀರ್ಕೊಂಡಿದ್ರು. ಸೊ ಇನ್ನು ಇವರು ಉಳಿದಿರೋದೆಲ್ಲ ಐದು ಜನ. ಐದು ಜನದಲ್ಲಿ ಹೇಗಿದೆ ಅವರ ಬಾಂಡಿಂಗ್ ಅಂದರೆ, ಯಾರ ಮನೆಯಲ್ಲಿ ಚಿಕ್ಕ ಕೆಲಸ ಇರಲಿ ದೊಡ್ಡ ಕೆಲಸ ಇರಲಿ ಎಲ್ಲರೂ ಹೋಗಿ ಬರ್ತಾರೆ. ಎಲ್ಲರೂ ಬ್ಯುಸಿ. ಯಾರು ಏ ಹೆಂಗಿದ್ದಾರೆ ಅಂದರೆ ಪ್ರತಿಯೊಬ್ರಿಗೂ ಅವ್ರವ್ರ ಮನೇಲಿ ಎಷ್ಟು ಕೆಲಸ, ಬೆಳಗ್ಗೆ ಹೋಗಿ ಅಟೆಂಡ್ ಅಂತೂ ಆಗಲೇಬೇಕು, ಪ್ರತಿ ಯಾರೂ ಮಿಸ್ ಮಾಡಲ್ಲ. ಅಟೆಂಡ್ ಆಗೋದು ಊರಿಗೆ ಓಡ್ತಾ ಇರ್ತಾರೆ. ಹೊಲದ ಕೆಲಸ ಇದೆ, ನಂಗೆ ತೋಟದ ಕೆಲಸ ಇದೆ, ನಂಗೆ ಮನೇಲಿ ಕೆಲಸ ಇದೆ ಅಂದ್ಕೊಂಡು ಎಲ್ಲರೂ ಓಡ್ತಾ ಇರ್ತಾರೆ ಆ ಥರ. ಬಟ್ ಯಾರೂ ಯಾವ ಕೆಲಸ ಕಾರ್ಯಗಳನ್ನು ಬಿಡಲ್ಲ. ತೇರುಗಳಿದ್ದರೆ ಹೋಗಲೇಬೇಕು, ಹೋಗಿ ಬರ್ತಾರೆ. ಒಬ್ಬರು ಮನೆಗೆ ಒಬ್ಬರು ಹೋಗಿ ಬರ್ತಾರೆ. ವರ್ಷಕ್ಕೆ ಒಂದು ದಿನ ಅಂದ್ಕೊಳ್ಳಿ ಅಷ್ಟೇ, ಮತ್ತು ಹೋಗೋದು ಬರೋದು ಸಿಕ್ಕಾಪಟ್ಟೆ ಇರಲ್ಲ. ಎಲ್ಲರೂ ತುಂಬ ಬ್ಯುಸಿ ಇರೋದ್ರಿಂದ ಸೇರ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದು, ಟೈಮ್ ಪಾಸ್ ಮಾಡೋ ಅಷ್ಟು ಟೈಮ್ ಯಾರಿಗೂ ಇಲ್ಲ. ಬಟ್ ಒಟ್ಟು ಒಂದು ಜಾಗಕ್ಕೆ ಸೇರ್ಕೊಳ್ತಾರೆ, ಎಲ್ಲೆಲ್ಲಿ ಕೆಲಸ ಇರುತ್ತೆ ಅಲ್ಲಿ ಹೋಗೋದು ಬರೋದು ಅಷ್ಟೇ. ಇವತ್ತು ದೊಡ್ಡಮ್ಮನ ಮನೆಯಲ್ಲಿ ನಾವು ಅಡಿಕೆ ತೋಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಡಿಕೆ ಗಿಡನ ಕೂರಿಸ್ತಾ ಇದ್ದೀವಿ. ಸೊ ಪೂಜೆಗೆ ಬರಬೇಕು ಅಂತ ನನಗೂ ಕೂಡ ಕರೆದಿದ್ರು, ಬಟ್ ನನಗೆ ಹೋಗೋಕ್ಕಾಗಲಿಲ್ಲ. ಅಮ್ಮ, ಅಮ್ಮನ ತಂಗಿಯರು, ದೊಡ್ಡಮ್ಮ, ನಾಲ್ಕು ಜನ ಇದ್ದಾರೆ. ಇನ್ನೊಬ್ಬರು ಲಕ್ಷ್ಮೀ ಆಂಟಿ ಅಂತೇಳಿ ನನ್ನ ಚಿಕ್ಕಮ್ಮ ಇನ್ನೊಬ್ಬರು, ಅವ್ರು ಬರಲಿಲ್ಲ. ಇಲ್ಲಿ ನಾಲ್ಕು ಜನ ಇದ್ದಾರೆ. ಒಬ್ಬರು ತುಳಸಿ ದೊಡ್ಡಮ್ಮ ದೊಡ್ಡವರು, ನೆಕ್ಸ್ಟು ನಮ್ಮಮ್ಮ, ಆಮೇಲೆ ನನ್ನ ಇನ್ನೊಬ್ಬರು ಚಿಕ್ಕಮ್ಮ ಪ್ರೇಮ ಅಂಥೇಳಿ, ಇನ್ನೊಬ್ಬರು ನಾಗರತ್ನ ಅಂಥೇಳಿ, ಇಷ್ಟು ಜನ ಇದ್ದಾರೆ ಇವಾಗ. ಅಮ್ಮನ ಇಬ್ಬರು ಅಕ್ಕಲ್ಲಿ ಮೂರು ಜನ ಅಕ್ಕ, ಅದರಲ್ಲಿ ಇಬ್ಬರು ತೀರ್ಕೊಂಡು ಹೋಗಿದ್ದಾರೆ. ಸೊ ದೊಡ್ಡಮ್ಮ ಒಬ್ಬರಿದ್ದಾರೆ. ಇದು ದೊಡ್ಡ ಜಾಗ ಜಮೀನು. ಇಲ್ಲಿ ಇಲ್ಲಿ ತನಕ ಮೆಕ್ಕೆಜೋಳ ಅಂದರೆ ಮೇಜ್, ಏನು ಹೇಳ್ತೀರಿ ಮೇಜೆ, ಅದನ್ನು ಬೆಳೀತಾಯಿದ್ರು. ಕಾರ್ನ್ ಕಾರ್ನ್ ಕರೆಕ್ಟು, ಅದನ್ನು ಬೆಳೀತಾಯಿದ್ರು. ಬಟ್ ಈಗ ತೋಟ ಮಾಡಬೇಕು ಅಂತ ಯೋಚನೆ ಮಾಡಿ ಅಡಿಕೆನ ನೆಡ್ತಾ ಇದ್ದಾರೆ. ಬಟ್ ನಾವೆಲ್ಲ ಸಜೆಷನ್ ಏನಾದ್ರು ಕೇಳಿದರೆ ನಾವು ಹೇಳ್ತಾ ಇದ್ವಿ, ಸ ಅಡಿಕೆ ತೋಟದಕ್ಕಿಂತ ಬೆಳೆ ಬೆಳೆಯೋದೇ ಒಳ್ಳೆಯದು. ಏನಕ್ಕೆ ಅಂತ ಇಲ್ಲಿ ಒಂದು ತರ್ಕ ಇದು, ನನ್ನ ನನ್ನ ಅನಿಸಿಕೆನ ನಾನು ಇಲ್ಲಿ ಶೇರ್ ಮಾಡ್ತೀನಿ. ನಾವು ಮುಂಚೆ ಸಂತೆಬೆನ್ನೂರು ನಮ್ಮ ಊರಿಂದ ದಾವಣಗೆರೆಗೆ ಹೋಗೋವರೆಗೂ ಎಡಕ್ಕೆ ಬಲಕ್ಕೆ ನಾವು ನೋಡ್ತಾ ಇದ್ದು ಬರೀ ಭತ್ತ ಗದ್ದೆ, ನೀರಾವರಿ ಗದ್ದೆ. ನಮ್ಮಲ್ಲಿ ಚಾನಲ್ಗಳು ತುಂಬ ಇರೋದ್ರಿಂದ ನೀರಾವರಿ ಗದ್ದೆ ಇತ್ತು, ತುಂಬ ಭತ್ತ ಬೆಳೀತಾಯಿದ್ರು, ಎಲ್ಲಿ ನೋಡಿದ್ರು ಭತ್ತ. ಈಗ ಈಗ ನಾವು ದಾವಣಗೆರೆಗೆ ಹೋಗುವಾಗ ಸಿಕ್ಕೋದು ಒಂದು, ಹಾರ್ಡ್ಲಿ ಒಂದು ಅಥವಾ ಎರಡು ಗದ್ದೆ, ಬಾಕಿ ಎಲ್ಲ ಅಡಿಕೆ ಕೂರಿಸಿದ್ದಾರೆ. Because ಅಡಿಕೆಗೆ ತುಂಬ ಬೆಲೆ ಇದೆ ಅಂದ್ಕೊಂಡು ಎಲ್ಲಿ ನೋಡಿದ್ರೂ ಅಡಿಕೆ ಮಾಡಿದ್ದಾರೆ. ನನಗನ್ಸುತ್ತೆ ಇನ್ನು ಸ್ವಲ್ಪ ವರ್ಷಗಳಲ್ಲಿ ತಿನ್ನೋ ದವಸ ಧಾನ್ಯಗಳಿಗೆ ತುಂಬ ಕೊರತೆ ಬರುತ್ತೆ, ಸಿಕ್ಕಾಪಟ್ಟೆ ಬೆಲೆ ಆಗುತ್ತೆ ಅಂತ ಅನ್ಕೊ ಅನಿಸುತ್ತೆ ನನಗೆ. ಇದು ದೊಡ್ಡಮ್ಮನ ಹೊಲದಲ್ಲೇ ಇರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ, ಪುಟ್ಟ ದೇವಸ್ಥಾನ. ದೊಡ್ಡಮ್ಮ ಅವರೇ ನೋಡ್ಕೋತಾರೆ, ಅವರೇ ಕಟ್ಸಿದ್ದಾರೆ. ಹಾಗೆ ಪೂಜೆ ಪುನಸ್ಕಾರ ಎಲ್ಲ ಅವರೇ ಮಾಡೋದು. ಧನುರ್ಮಾಸದಲ್ಲಿ ಒಂದು ದಿನನೂ ತಪ್ಪಿಸದೆ ನಮ್ಮಣ್ಣ, ಅಂದರೆ ದೊಡ್ಡಮ್ಮನ ಮಗ, ಪ್ರತಿದಿನ ತುಂಬಿದ ಕೊಡದ ನೀರು ತೊಗೊಂಡೋಗಿ ಆಂಜನೇಯನಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿ ಬರ್ತಾನೆ. ಅಂದರೆ ಬೆಳಗ್ಗಿನ ಪೂಜೆ, ದ ಸೂರ್ಯೋದಯಕ್ಕೆ ಮುಂಚೆ ಮಾಡುವಂಥ ಪೂಜೆ. ಏನಂದರೆ ರೈತರಾಗಿರಲಿ ಏನೇ ಆಗಿರಲಿ ಪೂಜೆ ಪುನಸ್ಕಾರಗಳು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲರೂ ಮಾಡ್ಕೊಂಡು ಹೋಗ್ತಾರೆ. ಅಷ್ಟೇ ನಮಗೆ ದೇವ್ರು ಕಾಪಾಡ್ಕೊಂಡು ಬಂದಿರೋದು ಅಂತ ಹೇಳ್ತೀನಿ ನಾನು. ಎಲ್ಲರೂ ಅಷ್ಟೇ, ನಾವೆಲ್ಲರೂ ದೇವ್ರನ್ನ ತುಂಬ ನಂಬ್ತೀವಿ. ಆಮೇಲೆ ಆ ದೇವರು ಈ ದೇವರು ಅದೇನಿಲ್ಲ, ಎಲ್ಲ ದೇವ್ರುಗಳಿಗೂ ತುಂಬಾ ನಡ್ಕೋತೀವಿ, ಎಲ್ಲ ದೇವ್ರನ್ನೂ ಪೂಜೆ ಮಾಡ್ತೀವಿ. ಇದು ಬಿಲ್ಪತ್ರೆ ಮರ ಇದೆ. ದೊಡ್ಡಮ್ಮನ ಹೊಲದಲ್ಲಿ ಬಿಲ್ಪತ್ರೆ ಮರ, ಬನ್ನಿ ಮರ ಎರಡೂ ಇದೆ. ಬಿಲ್ಪತ್ರೆ ಮರ ಅದು ಅಷ್ಟು ನೆರಳು ಅಷ್ಟೇ ಸಿಕ್ಕಿದ್ದಂತೆ ತುಂಬ, ಅದು ಪೂರ್ತಿ ನೋಡಿ ಖಾಲಿ ಇರೋದ್ರಿಂದ ಜಮೀನು. ಅಮ್ಮ ಅವರೆಲ್ಲ ಅಲ್ಲೇ ಮ್ಯಾಟ್ ಹಾಕ್ಕೊಂಡು ಅಲ್ಲೇ ಕೂತಿದ್ದಾರೆ. ಈಗ ಅಡಿಕೆ ನೆಡ್ತಾರಲ್ವ, ಅದಕ್ಕೆ ಅಡಿಕೆ ನೆಡೋಕ್ಕೆ ಮುಂಚೆ ಶಾಸ್ತ್ರೋಕ್ತವಾಗಿ ಕಳಸ ಬೇಕು, ಎಲ್ಲ ಮುತ್ತೈದೆಯರು ಕಂಕಣ ಕಟ್ಕೋಬೇಕು, ಹಾಲು ತುಪ್ಪ ಹಾಕ್ಬಿಟ್ಟು ಪೂಜೆ ಮಾಡಬೇಕು. ಸೊ ಇದೆಲ್ಲ ತಯಾರಿ ಮನೆಯಲ್ಲೇ ಮಾಡ್ಕೊಂಬಂದಿದ್ದಾರೆ ಅವರು ದೊಡ್ಡಮ್ಮ. ಸೊ ಇಲ್ಲಿ ನನ್ನ ಮಾಮನ ಮಗಳು, ಚಿಕ್ಕಮ್ಮ ಎಲ್ಲರೂ ಸೇರಿಕೊಂಡು ಪೂಜೆಗೆ ಜೋಡಿಸ್ಕೊಂಡು ಹೋಗ್ತಾ ಜೋಡಿಸ್ಕೊಳ್ತಾ ಇದ್ದಾರೆ. ಅಡುಗೆ ಅಂತೂ ತುಂಬ ಚೆನ್ನಾಗಿತ್ತಂತೆ, ಹೋಳಿಗೆ ಊಟ ಮನೆಯಿಂದನೇ ಮಾಡ್ಕೊಂಡು ಬಂದಿದ್ದು. ಅಮ್ಮ ಅಂತಾಯಿದ್ರು ಭಾಳ ಚೆನ್ನಾಗಿತ್ತು ಊಟ ಅಂತ. ನನಗೂ ದೊಡ್ಡಮ್ಮ ಕಳಿಸಿದ್ರು, ಹೋಳಿಗೆ ಹೋಳಿಗೆ ಸಾರು ಎಲ್ಲ ಕೊಟ್ಟು ಕಳಿಸಿದ್ರು, ನಾನು ಹೋಗಿಲ್ಲ ಅಂಥೇಳಿ. ನೋಡ್ಬೋದು ಚಿಕ್ಕಮ್ಮ ಎಲ್ಲ ಕಂಕಣ ಕಟ್ಸ್ಕೊಳ್ತಿದ್ದಾರೆ. ಇವಳು ನನ್ನ ಮಾಮನ ಮಗಳು, ಇವಳು ಸೋದರ ಮಾವನ ಮಗಳು. ಸೊ ಹಿಂಗೆ ಎಲ್ಲ ಕಸಿನ್ಸ್ ಎಲ್ಲ ಇಲ್ಲೇ ಇದ್ದಾರೆ, ಹತ್ತಿರದಲ್ಲೇ ಇದ್ದಾರೆ. ನೀವು ಅನ್ಕೋಬೋದು ದೊಡ್ಡಮ್ಮನ ಮನೆ ನಾನು ಜಾಸ್ತಿ ಹೋಗಿರಲ್ಲ ಅಂತ. ಹೌದು, ಎಲ್ಲರೂ ಬ್ಯುಸಿ, ನಾನು ಬ್ಯುಸಿ, ಅವರು ಬ್ಯುಸಿ. ಆಮೇಲೆ ನಾನು ಅಕಸ್ಮಾತ್ ಡೇ ಟೈಮ್ ಹೋಗಬೇಕು ಅಂದರೆ ನಿಜವಾಗ್ಲೂ ಇಲ್ಲ. ಅವರು ಹೊಲದ ಕೆಲಸ ಎಷ್ಟು ಮಾಡ್ತಾರೆ ಅಂದರೆ ಮನೇಲಿ ಯಾರೂ ಸಿಕ್ಕಲ್ಲ. ಮಕ್ಕಳು ಸ್ಕೂಲಿಗೆ ಹೋಗಿರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು. ನಮ್ಮ ಅಣ್ಣ ನಮ್ಮ ದೊಡ್ಡಮ್ಮ ಎಲ್ಲ ಹೊಲಕ್ಕೆ ಹೋಗಿರ್ತಾರೆ. ಸೊ ಏನಕ್ಕೆ ಹೋಗೋದು ಅನ್ಸ್ಬಿಡುತ್ತೆ. ಅಮ್ಮ ಬಂದಾಗ ಏನಾದರೂ ಹಬ್ಬಗಳು ಹರಿದಿನಗಳಿದ್ದಾಗ, ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಕೊಡೋಕ್ಕೆ ಅಂಥ ಒಂದು ಕೆಲಸಗಳಿದ್ದಾಗ ನಾನು ಹೋಗಿ ಬರ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಬಾಕಿ ನಾನು ಹೋಗೋದು ಬರೋದು ಸ್ವಲ್ಪ ಕಡಿಮೆನೇ. ನಾನು ಸುಮ್ಮನೆ ಆಚೆ ಕಡೆ ಸುತ್ತೋದೇ ಜಾಸ್ತಿ ಆಗಿಬಿಟ್ಟಿದೆ. ಇಲ್ಲಿ ಲೋಕಲಲ್ಲಿ ನಾನು ಎಲ್ಲೂ ಹೋಗೇ ಇಲ್ಲ ಊರಲ್ಲಿ. ಅದೇ ಮುತ್ತೈದೆಯರು ಕಂಕಣ ಕಟ್ಕೊಂಡೇ ಪೂಜೆ ಮಾಡಬೇಕು, ಕೈ ಖಾಲಿ ಕೈ ಇಟ್ಕೊಂಡು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ.
ಸೊ ಕಂಕಣ ಕಟ್ಕೊಂಡು ಎಲ್ರಿಗೂ ಅಲ್ಲಿದ್ದವ್ರಿಗೆಲ್ಲ ಕಂಕಣ ಕಟ್ತಾರೆ. ಕಟ್ಬಿಟ್ಟು ಪೂಜೆ ಮಾಡ್ತಾರೆ. ನಿಮಗೂ ಕೂಡ ಇದೊಂದು ಹೊಸದಿರ್ಬೋದು, ಕೆಲವೊಬ್ರಿಗೆ ಗೊತ್ತಿದೆ ಅನ್ಕೋತೀನಿ, ಕೆಲವೊಬ್ರಿಗೆ ಇದು ತುಂಬ ಹೊಸದು ಅಂತಲೂ ಕೂಡ ಅನಿಸ್ಬೋದು. ಪೂಜೆ ಹೌದು, ಅಡಿಕೆ ಕೂರಿಸುವಾಗನೂ ಅಡಿಕೆ ಅದು ಒಂಬಳೆ ಬಿಡುತ್ತಲ್ಲ, ಅಂದರೆ ಏನು ಹೇಳ್ತಾರೆ, ಅಂಗ ಹಿಂಗಾರ ಹಿಂಗಾರ ಬರುತ್ತಲ್ವ ಅದರಲ್ಲಿ, ಅದು ಬಂದಾಗೂ ಕೂಡ ಒಂದು ಸಲ ಪೂಜೆ ಮಾಡ್ತಾರೆ. ಅವಾಗ ಸ ಮಂಟಪ ಮಾಡಿ ಸೀರೆ ಎಲ್ಲ ಉಡ್ಸ್ಬಿಟ್ಟು ಮರಕ್ಕೆ ಅದೊಂದು ರೀತಿ ದೇವಿ ಥರ ಪೂಜೆ ಮಾಡಿ ಎಲ್ರಿಗೂ ಊಟಕ್ಕೆ ಕೊಡ್ತಾರೆ. ಮನೆ ಹೆಣ್ಮಕ್ಳಿಗೆ ಸೀರೆ ತರ್ತಾರೆ, ಆ ಥರ ಎಲ್ಲ ಮಾಡ್ತಾರೆ. ಇವತ್ತು ಕೂಡ ಇವರು ಅಡಿಕೆ, ಒಂದು ಅಡಿಕೆ ಗಿಡ, ಒಂದು ಬಾಳೆ ಗಿಡ, ಒಂದು ತೆಂಗಿನ ಗಿಡ. ಅಂದರೆ ನಮ್ಮಮ್ಮ ಹೇಳಿದ್ರಪ್ಪ, ಈಗ ಜಸ್ಟ್ ಹೇಳ್ತಾಯಿದ್ರು, ಇಲ್ಲೇ ಇದ್ದಾರೆ ಅಮ್ಮ ನನ್ನ ಜೊತೆನೆ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂದ್ಕೊಂಡು ಅಡಿಕೆ ತೆಂಗು ಬಾಳೆ ನೆಡ್ತಾರೆ ಕಣೆ ಅಂತ ಹೇಳಿದ್ರು. ಅದು ಎಷ್ಟರ ಮಟ್ಟಿಗೆ ನನಗದು ಗೊತ್ತಿಲ್ಲ, ನನಗೆ ಅದನ್ನು ಹೇಳೋಕ್ಕೆ ನಿಮಗೆ ನನಗೆ ಗೊತ್ತಿಲ್ಲ. ಆ ಥರ ಅಡಿಕೆ ಬಾಳೆ ತೆಂಗು ಮೂರು ಗಿಡನೂ ನೆಡೆಸ್ಬಿಟ್ಟು ಮೂರಕ್ಕೂ ಹಾಲು ತುಪ್ಪ ಬಿಟ್ಟು ಪೂಜೆ ಮಾಡಿಸ್ತಾರಂತೆ. ಇಲ್ಲಿ ನೋಡ್ಬೋದು, ಬೋರ್ ಇರೋದ್ರಿಂದ ಗಂಗೆ ಪೂಜೆ, ಮೊದಲನೇ ಪೂಜೆ ಗಂಗೆ ಪೂಜೆ. ಗಂಗೆ ಮಾಡಿ ತುಂಬಿದ ಕೊಡ ತೊಗೊಂಡು ಹೋಗಿ ಇಟ್ಟಿದ ಮೇಲೆ ಬೇರೆ ಪೂಜೆ. ಇದು ನಮ್ಮ ಮನೆಯಲ್ಲಿ ಎಲ್ಲ ಸಾಮಾನ್ಯವಾಗಿ ಎಲ್ಲ ಮನೆಯಲ್ಲಿ ನಮ್ಮ ಸಂಪ್ರದಾಯದಲ್ಲಿ ನಡೆಸ್ಕೊಂಬಂದಿರುವಂಥದ್ದು. ಮೊದಲು ಗಂಗೆ ಪೂಜೆಗೆ ಗಂಗೆಗೆ ಒಂದು ಸೀರೆನೋ ಬ್ಲೌಸೋ ಹಾಕ್ಬಿಟ್ಟು ಎರಡು ನೈವೇದ್ಯ ಮಾಡ್ತಾರೆ. ನೈವೇದ್ಯ ಮಾಡಿ ಅವತ್ತು ಮಾಡಿರೋ ಸಿಹಿ ಅಡುಗೆ ಎಲ್ಲ ನೈವೇದ್ಯ ಮಾಡಿ ಗಂಗೆ ಪೂಜೆ ಮಾಡಿ ಗಂಗೆನ ತೊಗೊಂಡೋಗಿ ನಾವು ಎಲ್ಲಿ ಪೂಜೆ ಮಾಡ್ತೀವೋ ಅಲ್ಲಿ ಅದನ್ನು ಕೂರಿಸ್ಬಿಟ್ಟು ನಂತರ ಪೂಜೆ ಮಾಡೋದು. ಇಲ್ಲಿ ನನ್ನ ಅಕ್ಕಂದ್ರಿದ್ದಾರೆ, ಇಬ್ಬರು ಅಕ್ಕಂದ್ರಿದ್ದಾರೆ, ಅಂದರೆ ಕಸಿನ್ಸ್, ಎಲ್ಲರೂ ಕಸಿನ್ಸ್. ಓಕೆ, ನನ್ನ ಮಾಮನ ಮಕ್ಕಳು, ಅಕ್ಕನ ಮಕ್ಕಳು, ದೊಡ್ಡಮ್ಮನ ಮಕ್ಕಳು, ಈ ಥರ ಎಲ್ಲ ಕಸಿನ್ಸ್ ಇದ್ದಾರೆ. ಹಾಗೆ ಚಿಕ್ಕಮ್ಮಂದರು. ಸೊ ಅಮ್ಮಂದು ದೊಡ್ಡ ಫ್ಯಾಮಿಲಿ. ನನ್ನ ಅಪ್ಪನ ಫ್ಯಾಮಿಲಿ ಅಂತಂದರೆ ನಾನು ಊರಿಗೆ ಹೋದಾಗ ನಮ್ಮ ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ಲ ತೋರಿಸಿದ್ದೀನಿ ನಿಮಗೆ ಊರಿಗೆ ಹೋದಾಗ ಅಪ್ಪನ ಕಡೆ ಫ್ಯಾಮಿಲಿ ಹೇಗಿದೆ ಅಂತ. ಅಪ್ಪನ ಕಡೆ ಫ್ಯಾಮಿಲಿನೂ ಕೂಡ ಹತ್ತಿರದಲ್ಲಿ ಚಿಕ್ಕಜಾಜೂರಲ್ಲೇ ಇರೋದ್ರಿಂದ ನಾವು ತುಂಬ ಚೆನ್ನಾಗಿ ನಮ್ಮ ಬಾಲ್ಯ ಕಳೀತು ಅಂತಲೇ ಹೇಳ್ಬೋದು. ಒಂದು ಈ ಥರ ಒಂದು ಗ್ರೌಂಡ್ ಸಿಕ್ಕರೆ ನಾವೇನು ಮಾಡ್ತಿದ್ವಿ ಅಂದರೆ ಫಸ್ಟ್ ಕ್ರಿಕೆಟ್ ಪಿಚ್ ರೆಡಿ ಮಾಡ್ತಾಯಿದ್ವಿ ಕೂತ್ಕೊಂಡು. ಅದು ಎಷ್ಟು ದಿನನಾಗಲಿ ಎಲ್ಲ ಕಸಿನ್ಸ್ ಸೇರಿಕೊಂಡು ಕ್ರಿಕೆಟ್ ಪಿಚ್ ರೆಡಿ ಮಾಡಿ ಅದು ಹೋಗಿ ರಜಾ ಮುಗಿಸ್ಕೊಂಡು ಬರೋವರೆಗೂ ಕ್ರಿಕೆಟ್ ಆಡ್ತಾಯಿದ್ವಿ. ಇನ್ನೊಂದು ವಿಚಾರ ಹೇಳಬೇಕು, ನಾನು ಹಂಚ್ಕೋಬೇಕು ಅಂತ ಹೇಳ್ತೀನಿ. ನನ್ನ ಬಾಲ್ಯ ಎಷ್ಟು ಚೆನ್ನಾಗಿ ಕಳೀತು ಅನ್ನೋದಕ್ಕೆ ತಾತ ಅಂದರೆ ಅಮ್ಮನ ಅಪ್ಪ, ಅಮ್ಮಂದು ತವ್ರ ಮನೆಯೂ ಒಂದೇ ಊರು, ನಮ್ಮ ಅಪ್ಪಂದು ಊರೂ ಒಂದೇ ಊರು, ಇಬ್ಬರದು ಒಂದೇ ಹಳ್ಳಿ. ಹಾಗಿರೋದ್ರಿಂದ ಅಕ್ಕ ಅಲ್ಲೇ ಅಕ್ಕಪಕ್ಕ ಮನೆ. ರಾತ್ರಿ ಮಲ್ಗಕ್ಕೆ ಅಪ್ಪನ ಮನೆಗೆ ಹೋಗ್ತಾಯಿದ್ವಿ, ಆ ತಾತನ ಮನೆ, ಅಜ್ಜಿ ಮನೆಗೆ. ಈ ಅಜ್ಜಿ ಮನೇಲಿ ರಾತ್ರಿ ಡೇ ಟೈಮ್ ಕಳೀತಿದ್ವಿ, because ಎಲ್ಲ ಕಸಿನ್ಸ್ ಇಲ್ಲಿರ್ತಿದ್ರು ಅಂತ. ಆ ಮನೇಲಿ ಅಪ್ಪ ನಮ್ಮ ತಂದೆನೇ ದೊಡ್ಡವರಾಗಿರೋದ್ರಿಂದ ನಾವೇ ದೊಡ್ಡವರು, ನಮಗಿಂತ ಚಿಲ್ಟಾರಿ ಮಕ್ಕಳುಗಳಿದ್ರು. ಸೊ ನಮಗೆ ಸರಿ ಹೋಗ್ತಿದ್ದಿಲ್ಲ. ಇಲ್ಲಾಂದರೆ ನಮ್ದು ಈಕ್ವಲ್ ಏಜ್ ಕಸಿನ್ಸ್ ಇದ್ದಿದ್ದರಿಂದ ಎಲ್ಲ ಇಲ್ಲಿ ಸೇರ್ಕೊಳ್ತಾ ಇದ್ವಿ. ರಾತ್ರಿ ಫುಲ್ಲು ಒಂದು ಮ್ಯಾಟ್ ಹಾಲಲ್ಲಿ ಹಾಸಿದ್ರೆ ಒಬ್ರ ಪಕ್ಕ ಒಬ್ರ ಪಕ್ಕ ಒಬ್ರ ಪಕ್ಕ ನಮ್ಗಳಿಗೆ ಏನಂದರೆ ಅದೇ ಭಾಳ ಇಷ್ಟ. ಯಾಕಂದರೆ ಗಾಸಿಪ್ ಮಾಡೋಕ್ಕೆ, ಕೂತ್ ಮಾತಾಡೋಕ್ಕೆ ರಾತ್ರಿ ಎಲ್ಲ ಕುಚ್ ಕುಸು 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 ಮಾತಾಡಬೇಕು, ಸೈಲ್ ಸೈಲೆಂಟ್ ಅಂದರೆ ಯಾರಿಗೂ ಕೇಳಿಸ್ಬಾರ್ದು, ಎಲ್ಲ ಬೈತಾರೆ ದೊಡ್ಡವರು ಅಂತಂದು ಟೈಮ್ ಸ್ಪೆಂಡ್ ಹಂಗಾಗ್ತಿತ್ತು. ಡೇ ಟೈಮಾ ಕ್ರಿಕೆಟ್ ಆಡ್ತಾಯಿದ್ವಿ. ಇದೆಲ್ಲದ್ರ ನಡುವೆ ನಮ್ಮ ತಾತ ಒಂದು ಐಡಿಯಾ ಮಾಡಿದರು. ಏನಂದರೆ, ಈ ಮಕ್ಳಿಗೆ ಏನೂ ಗೊತ್ತಾಗಲ್ಲ ಅಂಥೇಳಿ ನಮ್ಮ ತಾತ ಅವ್ರದ್ದು ತೆಂಗಿನ ತೋಟ ಇತ್ತು, ತೆಂಗಿನದು ಗರಿ ಎಲ್ಲ ತೊಗೊಂಡು ಬರೋಕೆ ಹಚ್ತಾಯಿದ್ರು. ಗರಿ ತೊಗೊಂಡು ಬರ್ತಿದ್ವಿ. ಗರಿ ತಂದಮೇಲೆ ಅದರಲ್ಲಿರೋ ಕಡ್ಡಿನ ಬಿಡ್ಸೋಕ್ಕೆ ತೋರಿಸ್ಕೊಡ್ತಾಯಿದ್ರು, ಈ ರೀತಿ ಬಿಡಿಸ್ಬೇಕು ಅಂತೇಳಿ. ಸರಿ, ಅದನ್ನು ಬಿಡಿಸಿದ್ರೆ ನಮ್ಮ ಕೆಲಸ ಮುಗೀತಾ, ಈಗ ಆಟಾಡೋಕ್ಕೆ ಬಿಡ್ತಾರೇನೋ ಅಂತಂದರೆ ಆ ಕಡ್ಡಿಗಳನ್ನೆಲ್ಲ ಜೋಡಿಸ್ಬಿಟ್ಟು ನಾವು ಎಷ್ಟು ಶಕ್ತಿ ಇದೆಯೋ, ನಮ್ಮ ಶಕ್ತಿ ಎಷ್ಟಿದೆಯೋ ಅಷ್ಟು ದಪ್ಪ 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 ಕಡ್ಡಿಗಳನ್ನ ಜೋಡಿಸಿ ಕಟ್ಟಬೇಕು. ಯಾರು ಚೆನ್ನಾಗಿ ಕಟ್ಟಿರ್ತಾರೋ ಆ ಪೊರ್ಕೆಗಳನ್ನು ನಾವು ಊರುಗಳಿಗೆ ತೊಗೊಂಡು ಹೋಗ್ಬೋದು. ಅಂದರೆ ಕಡ್ಡಿ ಪೊರ್ಕೆ ಏನು ಬರುತ್ತಲ್ಲ, ಕಡ್ಡಿ ಪೊರ್ಕೆ ನಮ್ಮ ಕೈಯಲ್ಲೇ ಮಾಡಿಸಿ ನಮಗೆ ಊರಿಗೆ ಕೊಟ್ಟು ಕಳಿಸೋರು. ಆಮೇಲೆ ಹರಳು ಹರಳು ಬೀಜ ಬೆಳೀತಾಯಿದ್ರು, ಹರಳುಕಾಯಿ ಬೆಳೀತಾಯಿದ್ರು. ಅದನ್ನು ನಮ್ಮ ಹತ್ರನೇ ಕುಟ್ಟಿಸ್ತಾಯಿದ್ರು ಕೂರಿಸ್ಬಿಟ್ಟು ಎಲ್ಲ ಮೊಮ್ಮಕ್ಕಳು ಕುತ್ಕೋಬೇಕು ಸಾಲಕ್ಕೆ, ಹರಳು ಬೀಜ ಕುಟ್ಟಕ್ಕೆ ಕೊಡ್ತಾಯಿದ್ರು. ಕುಟ್ಟಿ ಆ ಬೀಜನ ಗಾಣಕ್ಕೆ ಹೋಗಿ ಆ ಎಣ್ಣೆ ಹಾಕಿಸ್ಕೊಂಬಂದು ನಮ್ಮೆಲ್ರಿಗೂ ಕೊಟ್ಟು ಕಳ್ಸೋರು ಊರಿಗೆ. ಅಂದರೆ ನಾವೇ ಪ್ರೊಡಕ್ಷನ್ ಮಾಡಿ ನಾವೇ ತೊಗೊಂಡು ಹೋದಾಗ ನಮಗೆ ಸಿಗೋ ಖುಷಿ ಏನಂತ ನಮಗೆ ಅರ್ಥ ಆಗಲಿ ಅಂಥೇಳಿ ನಮ್ಮನ್ನು ನಿಜವಾಗ್ಲೂ ಟೈಮ್ ವೇಸ್ಟ್ ಮಾಡೋಕ್ಕೆ ಬಿಡ್ತಿದ್ದಿಲ್ಲ. ಶೇಂಗಾ ಬೆಳೀತಾಯಿದ್ರು, ಶೇಂಗಾನ ಕೊಟ್ಬಿಟ್ಟು ಕುಟ್ಟಕ್ಕೆ ಹಚ್ಚೋರು. ಅಂದರೆ ಬೀಜ ಬಿಡಿಸ್ಬೇಕು, ಕಾಯಿ ಓಪನ್ ಮಾಡಬೇಕು, ಬೀಜ ಬಿಡಿಸ್ಬೇಕು. ಯಾರು ಸೇರ್ಗಟ್ಟಲೆ ಅಳೆಯೋರು, ಯಾರು ಸೇರು ಜಾಸ್ತಿ ಇದೆಯೋ ಅವರಿಗೆ ಒಂದು ರೂಪಾಯಿ ಎರಡು ರೂಪಾಯಿ ಈ ಥರ ನಮ್ಮ ತಾತ ಕೊಡೋರು. ಆ ಶೇಂಗಾ ಬಿಡಿಸಿ ನಾವು ಏನಂದರೆ ಅದೊಂಥರ ಚಾಲೆಂಜಿಗೆ ಬಂದುಬಿಡ್ತಿದ್ವಿ. ಅಯ್ಯೋ ಇಲ್ಲ ಅವಳಿಗಿಂತ ಜಾಸ್ತಿ ನಾನು, ಇವನಿಗಿಂತ ಜಾಸ್ತಿ ನಾನು ಅಂದ್ಕೊಂಡು ಮಾಡ್ತಿದ್ವಿ. ನಮ್ಮ ಬಾಲ್ಯ ಇಷ್ಟು ಸುಂದರವಾಗಿ ಕಳೆದಿದೆ ಅಂತಂದರೆ ಈಗ ಮೆಮೊರೀಸ್ ಅನಿಸುತ್ತೆ. ಆ ಟೈಮಲ್ಲಿ ಕಷ್ಟ ಅಂತ ಅನಿಸಿದ್ದೂ ಉಂಟು. ಮಾಡೋಕ್ಕೆ ಯಾರು ಬರ್ತಾರೆ ಹೋಗು ನಿಮ್ಮ ಊರಿಗೆ ಬರಲ್ಲಮ್ಮ ನಾವು ಅಂತಿದ್ವಿ, ಬಂದ ತಕ್ಷಣ ಕೆಲಸಕ್ಕೆ ಹಚ್ತಾರೆ ಅಂತ. ಬಟ್ ಇವತ್ತು ಅನಿಸುತ್ತೆ ಅದೆಲ್ಲ ನಮಗೆ ಹೇಳ್ಕೊಟ್ಟಿರೋದಕ್ಕೆ ಆ ಹಳ್ಳಿಯ ಒಂದು ಸೊಗಡು ನಮ್ಗೆ ಗೊತ್ತು, ಸಿಟಿಯ ಒಂದು ಅರ್ಬನೈಸೇಷನ್ ಅಲ್ಲಿ ನಾವು ಬೆಳೆದಿರೋದ್ರಿಂದ ಸಿಟಿಗಳಲ್ಲಿ ಅಲ್ಲಿ ವಾತಾವರಣನೂ ಗೊತ್ತು ನಮಗೆ, ಸೊಫಿಸ್ಟಿಕೇಷನ್ನು ಗೊತ್ತು, ಸೊಫಿಸ್ಟಿಕೇಟೆಡ್ ಆಗಿ ಬೆಳೆದ್ವಿ ನಾವು. ಅದೇ ರೀತಿ ಹಳ್ಳಿಯಲ್ಲೂ ಕೂಡ ನಾವು ರಜಕ್ಕೆ ಹೋಗಿ ಬರ್ತಾ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ಬೆಳೆದ್ವಿ ಅಂತಲೇ ಹೇಳ್ಬೋದು. ಈ ಬಾಲ್ಯ ನನಗೆ ಸಿಕ್ಕಿದ್ರಿಂದನೇ ನಾನು ಇವತ್ತು ನಿಮ್ಮ ಮುಂದೆ ಏನಾದರೂ ಒಂದು ಹೇಳ್ತೀನಿ ಅಂದರೆ ಅಷ್ಟು ನಮಗೆ ತಿಳುವಳಿಕೆ ಆವಾಗೇ ನಮಗೆ ಬಂದಿದೆ, ತಿಳ್ಕೊಂಡಿದ್ದೀವಿ ಆವಾಗಲೇ. ಎಲ್ಲರೂ ಯುಗಾದಿ ಹಬ್ಬಕ್ಕೆ ಊರಿಗೆ ಹೋಗ್ತಾಯಿದ್ವಿ. Because ನಮ್ಮದು ಎಕ್ಸಾಮ್ಸ್ ಮುಗಿದ ತಕ್ಷಣ ಯುಗಾದಿ ಹಬ್ಬ ಬರ್ತಿತ್ತು, ರಿಸಲ್ಟ್ಸಿಗಿನ ಮುಂಚೆನೇ. ಸೊ ಯುಗಾದಿ ಹಬ್ಬಕ್ಕೆ ಅಲ್ಲಿ ಊರಿಗೆ ಹೋಗಿ ಎಲ್ಲ ಚಂದ್ರನ ನೋಡಿದ ತಕ್ಷಣ ಹೊಲಗಳಿಗೆ ಹೋಗ್ತಾಯಿದ್ವಿ ಚಂದ್ರನ ನೋಡೋಕ್ಕೆ. ಚಂದ್ರನ ನೋಡಿದ ತಕ್ಷಣ ಎಲ್ಲಿ ಊರಲ್ಲಿ ಎಷ್ಟು ಮನೆಗಳಿದೆ, ಒಂದು ಮೂವತ್ತೈದು ನಲ್ವತ್ತು ಮನೆ ಅಷ್ಟೇ ಇರೋದು ಅಮ್ಮನ ಅಪ್ಪನ ಮನೆ ಊರಲ್ಲಿ. ಎಲ್ಲರ ಮನೆಗೆ ಹೋಗೋದು, ಕಾಲಿಗೆ ನಮಸ್ಕಾರ ಮಾಡೋದು, ನಿಮ್ಮ ಮಗಳ ನಿಮ್ಮ ಮಗನ ಅಂತ ಕೇಳೋರು, ಅವರಿಗೆ ಸ್ಮೈಲ್ ಮಾಡೋದು, ನಮಸ್ಕಾರ ಮಾಡೋದು, ಬರೋದು, ಹೀಗೆ ಎಲ್ಲ ರಿಲೇಟಿವ್ಸೇ ಇರ್ತಿದ್ರು. ಇನ್ನೊಂದು ವಿಶೇಷ ಅಂದರೆ ನಮ್ಮ ಅಪ್ಪ ಅಮ್ಮ ಇಬ್ಬರು ಬೆಳೆದಂಥ ಆ ಹಳ್ಳಿಯಲ್ಲಿ ಒಂದೇ ಒಂದು ಅವ್ರಿಗೆ ಬೇರೆ ಒಂದು ಜಾತಿ ಮನೆ ಇಲ್ಲ. ಹಾಗಾಗಿ ಇರೋ ಮನೆಗಳಷ್ಟು ರಿಲೇಟಿವ್ಸೇ. ಅವ್ರಿಗೆ ನಮ್ಮ ಅಮ್ಮಂಗೆ ನಮ್ಮ ಅಪ್ಪಂಗೆ ಅವಾಗೆಲ್ಲ ಜಾತಿ ಬಗ್ಗೆನೇ ಗೊತ್ತೇ ಇರಲಿಲ್ಲ ಅಂತೆ. ಹಂಗೆ ಜಾತಿ ಅಂದರೆ ಬೇರೆ ಜಾತಿ ಇರ್ತಾರೆ ಅಂತಲೂ ಗೊತ್ತಿರಲಿಲ್ಲ ಅಂತೆ. ಅಪ್ಪನಿಗೆ ಗೊತ್ತಿತ್ತು ಬಿಡಿ, ಸ್ವಲ್ಪ ಅವರು ಓದಿದ್ರು ಚೆನ್ನಾಗಿ, ಆಮೇಲೆ ಕೆಲಸಕ್ಕೆಲ್ಲ ಹೋದರು, ಮುಂದೆ ಅವ್ರಿಗೆಲ್ಲ ಗೊತ್ತಾಯ್ತು. ನಮ್ಮ ಅಮ್ಮಂಗೆ ನಮ್ಮ ಅಮ್ಮಂಗಂತೂ ಮದುವೆ ಆಗಿ ರೈಲ್ವೆ ಕ್ವಾರ್ಟರ್ಸಿಗೆ ಬರೋ ತನಕನೂ ನಮ್ಮ ಅಮ್ಮನಿಗೆ ಜಾತಿಯ ಜಾತಿಗಳ ಬಗ್ಗೆ ಮಾಹಿತಿ ಇರಲಿಲ್ಲ ಅಂತೆ.
ಅಂದರೆ ಅವರು ಲಿಂಗಾಯತರು ಲಿಂಗಾಯತರು ಅಷ್ಟೇ ಗೊತ್ತಿತ್ತು ಅಮ್ಮನಿಗೆ, ಬೇರೆ ಏನೂ ಗೊತ್ತಿರಲಿಲ್ಲ. ನನಗೂ ಕೂಡ ನಿಜ ಹೇಳ್ಬೇಕಂದ್ರೆ ನಮ್ಗೆ ಅದನ್ನು ತಲೆಯಲ್ಲಿ ತುಂಬೇ ಇಲ್ಲ. ಸೊ ಇಲ್ಲಿದೆ ಈ ಫ್ಯಾಮಿಲಿಯಲ್ಲಿ ಏನಂದರೆ ಲಿಂಗಾಯತ್ಸ್ ಅಂದರೆ ಈ ಲಿಂಗಾಯತ್ಸ್, ಆ ಲಿಂಗಾಯತ್ಸ್, ಹಾಗೆ ಹೀಗೆ ಅಂತ. ನಾವು ಬೆಳೆದು ಮದುವೆ ಆಗಿ ಬರೋವರೆಗೂ ನನಗೆ ಲಿಂಗಾಯತರು ಲಿಂಗಾಯತರು ಇರ್ಬೋದು ಅಷ್ಟೇ. ಅದರಲ್ಲೂ ನಾವು ಯಾವತ್ತೂ ಹಂಗಂದ್ರೆ ಏನು, ಹಿಂಗಂದ್ರೆ ಏನು, ಅದ್ಯಾಕೆ, ಹಾಂ ನಮ್ಮಲ್ಲಿ ಸಮಾನತೆ, ಎಲ್ಲ ಜಾತಿ ಒಂದೇ ಅಂತಲೇ ಅಪ್ಪ ಅಮ್ಮ ಬೆಳೆಸಿದ್ರು ನಮಗೆ. ನಾವು ಎಲ್ಲ ಜಾತಿಯ ಮಧ್ಯೆ ಬೆಳೆದ್ವಿ. ಕ್ರಿಶ್ಚಿಯನ್ಸ್ ಇದ್ದರು ನಮ್ಮ ಕೊ ರೈಲ್ವೆ ಕ್ವಾರ್ಟರ್ಸಲ್ಲಿ, ಮುಸ್ಲಿಮ್ಸ್ ಇದ್ದರು, ಎಲ್ಲ ಅವರು ಇವರು ಅಂತ ನಾನು ಹೇಳಲ್ಲ, ಎಲ್ಲ ಜಾತಿಯ ಜನ ಇದ್ದರು. ಎಲ್ಲರೂ ಒಂದೇ ಅಂದ್ಕೊಂಡೆ ನಮ್ಮನ್ನು ಬೆಳೆಸಿದ್ರಿಂದ ನಮಗದು ತಲೆಯಲ್ಲಿ ಜಾತೀಯತೆ ಬರಲೇ ಇಲ್ಲ. ಮದುವೆ ಆದಮೇಲೆ ಮಾತ್ರ ತುಂಬ ಸ್ಟ್ರಾಂಗಾಗಿ ಅದನ್ನು ನಮಗೂ ನನಗೂ ಇನ್ಸ್ಟಾಲ್ ಮಾಡೋಕ್ಕೆ ಟ್ರೈ ಮಾಡಿದರು, ಬಟ್ ಇಲ್ಲ. ನಾವು ಬೆಳೀತಾ ಏನನ್ನ ಕಲ್ತ್ಕೊಂಡು ತಿಳ್ಕೊಂಡು ಬೆಳೆದ್ವೋ ಇವತ್ತಿಗೂ ಅದೇ ಇದೆ. ಜಾತೀಯತೆ ನಮ್ಗೆ ಇಲ್ಲವೇ ಇಲ್ಲ ನಮ್ಮ ಈ ಕಡೆ ಫ್ಯಾಮಿಲಿಯಲ್ಲಿ. It's okay. ನಾನು ಎಲ್ಲಿಂದ ಎಲ್ಲಿಗೋ ಹೋಗ್ತಾ ಇದ್ದೀನಿ, ಡೈವರ್ಟ್ ಆಗ್ತಾ ಇದ್ದೀನಿ ಅನಿಸುತ್ತೆ. ಅಷ್ಟರಲ್ಲಿ ಇವರು ಐನರು ನಮ್ಮ ಕಡೆ ಗುರುಗಳನ್ನ ಕರೆಸ್ತೀವಲ್ಲ, ಕ ಬಂದರು, ಬಂದು ಪೂಜೆ ಮಾಡಿದ್ದಾರೆ. ಅಮ್ಮ ಹೇಳ್ತಾಯಿದ್ರು ತುಂಬ ಚೆನ್ನಾಗಾಯಿತು, ನೀನು ಬರಬೇಕಿತ್ತು ಅಂತಂದರೆ. ಒಂದು ಒಂದೇ ಒಂದಂದರೆ ಎಲ್ಲರೂ ತುಂಬ ಆ ಬಿಸಿಲು, ನಿಮಗಲ್ಲಿ ಹೇಗೆ ಎಷ್ಟಿದೆ ಟೆಂಪ್ರೇಚರು, ನಮಗಿಲ್ಲಿ ಫಾರ್ಟಿ ರೀಚ್ ಆಗಿದೆ ಟೆಂಪ್ರೇಚರ್, ತಡ್ಕೊಳಕ್ಕಾಗದೇ ಇರೋಷ್ಟು ಸೆಕೆ ಇದೆ, ಬಿಸಿಲಿದೆ. ಹೇಗೆ ಪೂಜೆ ಮಾಡಿದ್ರಪ್ಪ ಅಂತ ನನಗೆ ಈಗ ಎಡಿಟಿಂಗ್ ಮಾಡುವಾಗ ನೋಡುವಾಗ ಅನ್ನಿಸ್ತಾ ಇದೆ.
ನಿಂಬೆಹಣ್ಣ.
ದಾನಾಧಿಪತಯೇ ಧನಧಾನ್ಯ ಸಮೃದ್ಧಿಯೇ ಮೇ ದ್ವಾಪಯ ಸ್ವಾಹ. ನಮಸ್ತೆ ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಓಂ ಶತಂ ಜೀವ ಶರದೋ ವರ್ಧಮಾನ ಇತ್ಯಪಿ ನಿಗಮೋ ಭವತಿ ಯೇನ ವರ್ಧಯಂತಿ ಶತಮಾತ್ಮಾನಂ ಭವತಿ ಶತಮನಂತಂ ಭವತಿ ಶತಮೈಶ್ವರ್ಯಂ ಭವತಿ ಶತಮಿತಿ ದೀರ್ಘಮಾಯ. ಜಯಾ ಜಯ ನಮಃ ಪಾರ್ವತೀಪತಿ ಹರ ಮಹಾದೇವ್. ಸಾಂಬ ಜಯ ನಮಃ ಪಾರ್ವತೀಪತಿ ಹರ ಮಹಾದೇವ್. ಹರ ಮಂಗಳ ನಮಃ ಪಾರ್ವತೀಪತಿ ಹರ ಮಹಾದೇವ್.
ಮಕ್ಕಳು ಸೌದೋಗಲ್ಲ, ಅವ್ರಿಗೆಲ್ಲ ಮಾಹಿತಿ ಇರಬೇಕು. ಹುಣಸೆ ಬೀಜನ ತೆಗೆದ್ಬಿಟ್ಟು ಕುಟ್ ಅದನ್ನು ಅಂದರೆ ತೇಯಕ್ಕೆ ಕೂರಿಸ್ತಾಯಿದ್ರು ನಮಗೆ. ತೇಯ್ದುಬಿಟ್ಟು ಅದನ್ನು ನಾವು ತೇಯ್ದಾಗ ಅದು ಇಂದ ಒಂದು ಸೈಡ್ ಬ್ಲ್ಯಾಕ್ ಒಂದು ಸೈಡ್ ವೈಟ್ ಆಗುತ್ತೆ. ಅದನ್ನು ನಾವು ಕೂಡಿಟ್ಕೊಂಡು ಕವಡೆ ಕೊಡ್ತಾ ಇರಲಿಲ್ಲ ಆಡೋಕ್ಕೆ, ಕವಡೆ ಬದಲು ಇದನ್ನು ಮಾಡಿಕೊಂಡು ನೀವು ಮಾಡಿರಿ ಅಂತ ಹೇಳೋರು. ಹುಣಸೆ ಬೀಜನ ಆರ್ಸಕ್ಕೆ ಕೂರಿಸೋರು. ಹುಣಸೆ ಹಣ್ಣು ತಾತಂದು ಮರಗಳಿತ್ತು, ಎಷ್ಟೊಂದು ಮರಗಳು, ಅದರಲ್ಲಿ ಹುಣಸೆ ಹಣ್ಣು ತಂದು ಬಿಸಾಕೋರು, ಸಾರಿ ಸುರಿತಾ ಇದ್ರು. ಸುರಿದಿರೋ ಹುಣಸೆ ಹಣ್ಣನ್ನು ಕುತ್ಕೊಂಡು ನಾವು ಕುಟ್ಟಬೇಕಿತ್ತು.
ಅದಕ್ಕೆಲ್ಲ ಎಷ್ಟು ಚೆನ್ನಾಗಿತ್ತು ಗೊತ್ತಾ ನಮ್ಮ ತಾತನ ಮನೆಯಲ್ಲಿ ಸಾಮಾನುಗಳು. ಅದನ್ನು ಕುಟ್ಟಿ ಅದ್ರ ಒಳಗಿರೋ ಬೀಜನ ಸಪ್ರೇಟ್ ಮಾಡಬೇಕು, ಹಣ್ಣನ್ನು ಸಪ್ರೇಟ್ ಮಾಡಬೇಕು. ಯಾರು ಎಷ್ಟು ಮಾಡ್ತಾರೋ ಅವ್ರವ್ರ ಊರಿಗೆ ಅವ್ರು ತೊಗೊಂಡು ಹೋಗ್ಬೋದು. ನಮ್ಮಪ್ಪ ನಮ್ಮಮ್ಮಂದು ಮನೆಯಲ್ಲಿ ಅದೊಂದು, ಅವ್ರು ಬೆಳೆದಿರೋಂಥ ಯಾವುದೇ ದವಸ ಧಾನ್ಯ ಏನೇ ಹಣ್ಣು ಹಂಪಲಾಗಲಿ ಎಲ್ಲಿ ಯಾವತ್ತೂ ಮಾರಿಲ್ಲಂತೆ ಅವರು, ತಿಂದಿರೋದೇ ಜಾಸ್ತಿ. ಅವಾಗ ಬಾರ್ಟ್ರ್ ಸಿಸ್ಟಮ್ ಇತ್ತು. ಇವ್ರಿಗೂ ಮೀನ್ಸ್ ಇವರು ಶೇಂಗಾ ಬೆಳೆದ್ರೆ ಇನ್ನೊಬ್ಬರು ಬೇಳೆ ಬೆಳೆದ್ರೆ ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ಕೊಳ್ಳೋರೇ ಹೊರತು ವ್ಯಾಪಾರ ಅಂತ ಯಾವತ್ತೂ ತೊಗೊಂಡು ಹೋಗಿ ಏನನ್ನೂ ಮಾರಿಲ್ಲಂತೆ. ನಮ್ಮಮ್ಮ ಹೇಳ್ತಾಯಿದ್ರು, ನಾವು ತಿಂದಿರೋಷ್ಟು ಕಡಲೆ ಅಂದರೆ ಹಸಿ ಕಡಲೆ ಬೆಳೀತಾ ಇದ್ವಿ, ಕಲ್ಲಂಗಡಿ ಹಣ್ಣು ಬೆಳೀತಾ ಇದ್ವಿ, ನಾವು ತಿಂದಿರೋಷ್ಟು ನೀವು ಯಾರು ತಿಂದಿರೋಕ್ಕೆ ಸಾಧ್ಯ ಇಲ್ಲ. ಹೊಲಕ್ಕೆ ಹೋಗ್ತಾ ಇದ್ರಲ್ಲ, ಅಲ್ಲೇ ಕುತ್ಕೊಂಡು ಅಲ್ಲೇ ಕಲ್ಲಂಗಡಿ ಹಣ್ಣನ್ನ ಓಪನ್ ಮಾಡಿ ಕೈ ಹಾಕಿ ತೊಗೊಂಡು ತಿಂತಾಯಿದ್ರಂತೆ ಅಮ್ಮ ಅವರೆಲ್ಲ. ಒಬ್ಬೊಬ್ಬರು ಒಂದೊಂದು ಹಣ್ಣು ತೊಗೊಂಡು ಕುತ್ಕೊಂಡು ತಿಂದ್ಕೊಂಡು ಬರ್ತಿದ್ವಿ. ನಮ್ಗೆ ಅಷ್ಟು ಎನರ್ಜಿ ಇತ್ತು. ಆಮೇಲೆ ಒಂದೊಂದು ಹಣ್ಣು ಒಬ್ಬೊಬ್ರು ತಿಂದಿದ್ದೀವಿ ನಾವು ಆವಾಗ. ಹಾಗೆ ಕಿತ್ಬಿಟ್ಟು ಅಲ್ಲೇ ಮರಳನ್ನು ಹಿಂಗೆ ಅಗಲ ಮಾಡಿ ಮರಳಲ್ಲಿ ಇಟ್ಟು ಮುಚ್ಚಿಟ್ಟು ಬರೋರಂತೆ, ಹಣ್ಣಾಗಲಿ ಬೇಗ ಅಂತ ಗುರುತು ಮಾಡಿಟ್ಕೊಂಡು ಬರೋದು, ಇದು ನಂದು ಇದು ನಂದು ಅಂತ. ಇದು ಒಂದು ಬಾಲ್ಯ ಯಾರಿಗೆ ಸಿಕ್ಕತ್ತಲ್ವ, ಅವ್ರದ್ದು ನಮಗಿಂತ ಚೆನ್ನಾಗಿದೆ. ಈಗಿನ ಮಕ್ಕಳಿಗಿಂತ ನಮ್ಮ ಬಾಲ್ಯ ತುಂಬ ಚೆನ್ನಾಗಿದೆ. ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು ಅನಿಸಿಕೆ ಅಥವಾ ನನ್ನ ಅಭಿಪ್ರಾಯಗಳನ್ನ ನಾನು ಹಂಚ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿದು ಊಟ ನೋಡಿ, ಬಾಳೆ ಎಲೆ ಊಟ, ಹೋಳಿಗೆ ಊಟ, ಸಂಪಾಗೆಲ್ಲ ಊಟ ಮಾಡ್ಕೊಂಡು ಬಂದರು. ನಿಮಗೆ ಇವತ್ತಿನ vlog ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಅಮ್ಮ ಇನ್ನೂ ಇರೋದ್ರಿಂದ ನಿಮಗೆ ಒಳ್ಳೆ ಒಳ್ಳೆ ರೆಸಿಪೀಸ್ ಆಗಲಿ, ಒಳ್ಳೆ ಮಾಹಿತಿಗಳನ್ನು ತಲುಪಿಸೋ ಪ್ರಯತ್ನ ನಾನು ಮಾಡ್ತೀನಿ.